ಭಾರತ ಒಂದು ಅದ್ಭುತ ಅವಕಾಶವನ್ನು ಕಳೆದುಕೊಳ್ತಾ ಅನ್ನೋ ಪ್ರಶ್ನೆಯನ್ನು ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ಅವರೇನಾದರೂ ಇಂದು ಇದ್ದರೆ, ಹಿಂದೇನಾದರೂ ಅವರು ಅಧಿಕಾರದಲ್ಲಿದ್ದಿದ್ರೆ, ಅಂದರೆ Operation Sindoor ನಡೆಯುವ ಸಂದರ್ಭದಲ್ಲಿ ಅವರು ಪ್ರಧಾನಿ ಆಗಿದ್ದರೆ ಏನಾಗ್ತಿತ್ತು, ಯಾವ ಪರಿಣಾಮ ಬೀರ್ತಿತ್ತು ಅನ್ನೋದೇ ಈ ಚರ್ಚೆ. ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಇಂದಿನ ಪ್ರಧಾನಿ ನರೇಂದ್ರ ಮೋದಿಯವರ ಮಧ್ಯೆ ಕೂಡ ಕಂಪ್ಯಾರಿಸನ್ ನಡೀತಾ ಇದೆ. ಮುಸ್ಲಿಮರು ಬಹುಸಂಖ್ಯೆಯಲ್ಲಿರುವ ದೇಶದಲ್ಲಿ ನಮಗೆ ಹಲವಾರು ಅವಕಾಶಗಳು, ಸೌಲಭ್ಯಗಳು ಸಿಗ್ತವೆ ಎಂದು ಭಾವಿಸಿದ ಈ ದೇಶಗಳಲ್ಲಿ ಒಂದಕ್ಕೆ ಸಿಕ್ಕಿದ್ದು ಕೇವಲ ನಿರಾಸೆ, ಅನ್ಯಾಯ ಮತ್ತು ಪಕ್ಕಾ ಮಲತಾಯಿ ಧೋರಣೆ. ಎಂದು ಭಯವನ್ನೇ ನೋಡಿರದ ಮಹಿಳೆ ಎಂಬಂತೆ ಆಕೆ ಪಾಕಿಸ್ತಾನದ ವಿರುದ್ಧ ತಿರುಗಿಬಿದ್ರು. 13 ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಕೊನೆಗೂ ಪಾಕಿಸ್ತಾನ ಮಂಡಿ ಊರ್ತು. ಬರೋಬ್ಬರಿ 93,000 ಪಾಕಿಸ್ತಾನದ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಸಾಲಾಗಿ ಹಡಗು ಹತ್ತುವ ದೃಶ್ಯಗಳು ಇಂದಿರಾ ಗಾಂಧಿಯವರ ದಿಟ್ಟ ನಿರ್ಧಾರದ ಪರಿಣಾಮವಾಗಿತ್ತು. 1971ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಡೆದಾಗ ಇಬ್ಬರೂ ಕೂಡ ನ್ಯೂಕ್ಲಿಯರ್ ಶಕ್ತಿಗಳಾಗಿರಲಿಲ್ಲ, ಅಂದರೆ ನ್ಯೂಕ್ಲಿಯರ್ ವೆಪನ್ಸ್ ಇಬ್ಬರ ಹತ್ರನೂ ಇರಲಿಲ್ಲ. ಆದರೆ ಇಂದಿನ ಸ್ಥಿತಿ ಹಾಗಿಲ್ಲ, ಇಬ್ಬರ ಬಳಿಯೂ ನ್ಯೂಕ್ಲಿಯರ್ ವೆಪನ್ಸ್ ಇದೆ. ಆದರೆ ಇಂದು ಪಾಕಿಸ್ತಾನ ಅಂತಾರಾಷ್ಟ್ರೀಯ ಭಿಕ್ಷುಕನ ಪಟ್ಟವನ್ನು ಕಟ್ಟಿಕೊಂಡಿದೆ. ಆದರೆ ಭಾರತ ವಿಶ್ವದ 4ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ನಿಮಗೆಲ್ಲ ಇದು ಗೊತ್ತಾಗಿದೆ ಆಲ್ರೆಡಿ. Operation Sindoor ಮೂಲಕ ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಇರುವ ಭಯೋತ್ಪಾದಕ ಚಟುವಟಿಕೆಗಳ ಶಿಬಿರಗಳ ಮೇಲೆ ಭಾರತ ಮೇ 7ನೇ ತಾರೀಕಿನಂದು ದಾಳಿ ಆರಂಭಿಸಿತು. ಅದಾದ ನಂತರ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಪರಸ್ಪರ ಮಿಸೈಲ್ ದಾಳಿ, ಡ್ರೋನ್ ದಾಳಿ, ಹೀಗೆ ಇನ್ನೇನು ಎರಡೂ ದೇಶಗಳು ಸಂಪೂರ್ಣ ಯುದ್ಧದ ಮಡಿಲಿಗೆ ಬೀಳಲಿವೆ, ಅಂದರೆ ಅಧಿಕೃತವಾಗಿ ಯುದ್ಧ ಘೋಷಣೆಯಾಗಲಿದೆ. ಇನ್ನೇನು ಪಾಕಿಸ್ತಾನ ಸರ್ವನಾಶದ ಹಾದಿ ಹಿಡಿಯಲಿದೆ. ಪಾಕಿಸ್ತಾನದ ಒಂದು ಪ್ರಾಂತ್ಯ ಬಲೂಚಿಸ್ತಾನ್ ಸ್ವಾತಂತ್ರ್ಯ ಗಳಿಸಲಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ನಮಗೆ, ಅಂದರೆ ಭಾರತಕ್ಕೆ ವಾಪಸ್ ಸಿಗುತ್ತೆ ಅಂತ ನಾವು ನೋಡ್ತಿರುವಾಗ, ಅಂತ ನಿರೀಕ್ಷೆ ಮಾಡ್ತಿರುವಾಗ ಎರಡೂ ದೇಶಗಳು ಸೀಸ್ ಫೈರ್ ಅಂದರೆ ಶಾಂತಿ ಒಪ್ಪಂದಕ್ಕೆ ಒಪ್ಪಿಗೆ ಸೂಚಿಸಿವೆ. ಹೀಗಾಗಿ ಭಾರತ ಒಂದು ಅದ್ಭುತ ಅವಕಾಶವನ್ನು ಕಳೆದುಕೊಳ್ತಾ ಅನ್ನೋ ಪ್ರಶ್ನೆಯನ್ನು ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಏನದು ಅವಕಾಶ? ಇದ್ರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೀನಿ. ಆದರೆ ಇದೇ ಸಂದರ್ಭದಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ, ಕೆಲವೊಂದು ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕೂಡ ಒಂದು ಟ್ರೆಂಡ್ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗ್ತಾ ಇದೆ. ಅದು ಏನಂದರೆ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರೇನಾದರೂ ಇಂದು ಇದ್ದರೆ, ಹಿಂದೇನಾದರೂ ಅವರು ಅಧಿಕಾರದಲ್ಲಿದ್ದಿದ್ರೆ, ಅಂದರೆ Operation Sindoor ನಡೆಯುವ ಸಂದರ್ಭದಲ್ಲಿ ಅವರು ಪ್ರಧಾನಿ ಆಗಿದ್ದರೆ ಏನಾಗ್ತಿತ್ತು, ಯಾವ ಪರಿಣಾಮ ಬೀರ್ತಿತ್ತು ಅನ್ನೋದೇ ಈ ಚರ್ಚೆ. ಯಾಕೆ ಈ ಥರ ನೆನಪಾಗ್ತಾ ಇದೆ ಅಂದರೆ, ಇದರ ಹಿಂದೆ ಒಂದು ಐತಿಹಾಸಿಕ ಘಟನೆ ಇದೆ. ಅದುವೇ 1971ರ ಭಾರತ ಪಾಕ್ ಯುದ್ಧ ಅಥವಾ ಬಾಂಗ್ಲಾ ವಿಮೋಚನಾ ಯುದ್ಧ.
1971ರ ಆ ಯುದ್ಧ ಮತ್ತು ಇಂದು ನಡೆಯುತ್ತಿರುವ ಭಯೋತ್ಪಾದಕ ಚಟುವಟಿಕೆಗಳ ವಿರುದ್ಧದ ದಾಳಿಗಳ ಕುರಿತಾಗಿ ಹೋಲಿಕೆ ನಡೀತಾ ಇದೆ. ಇದರೊಂದಿಗೆ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಮತ್ತು ಇಂದಿನ ಪ್ರಧಾನಿ ನರೇಂದ್ರ ಮೋದಿಯವರ ಮಧ್ಯೆ ಕೂಡ ಕಂಪ್ಯಾರಿಸನ್ ನಡೀತಾ ಇದೆ. ಬಹಳಷ್ಟು ಕಾಂಗ್ರೆಸ್ಸಿಗರು ಈಗೇನಾದರೂ ಇಂದಿರಾ ಗಾಂಧಿ ಇದ್ದಿದ್ರೆ ಅದರ ಕಥೆನೇ ಬೇರೆ ಇರ್ತಿತ್ತು ಅನ್ನೋ ಹಳಹಳಿಕೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಆದರೆ ಒಂದು ವಿಚಾರ ಗಮನಿಸಬೇಕು, ಭಾರತದ ಈ ಎರಡೂ ಕಾಲಘಟ್ಟಗಳನ್ನು ಅಂದರೆ 1971 ಮತ್ತು 2025 ಎರಡನ್ನೂ ಹೋಲಿಕೆ ಮಾಡೋದು ತಪ್ಪಾಗತ್ತೆ. ಯಾಕೆಂದರೆ ಎರಡರ ಕಾಲಘಟ್ಟ ಬೇರೆ, ಸ್ಥಿತಿಗತಿಗಳೇ ಬೇರೆ. ಆದರೆ ಸರ್ಕಾರದ ನೀತಿ ಮತ್ತು ನಿರ್ಣಯಗಳು ಅಂದು ಹೇಗಿದ್ವು ಮತ್ತು ಇಂದು ಹೇಗಿವೆ ಮತ್ತು ಯಾಕೆ ಹಾಗಿವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. 1971ರ ಬಾಂಗ್ಲಾ ವಿಮೋಚನೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಭಾರತದೊಂದಿಗೆ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಎಂಬ ಮುಸ್ಲಿಂ ಬಹುಸಂಖ್ಯಾತ ದೇಶ ತಲೆ ಎತ್ತಿದವು. ಒಂದು ಎಡಗಡೆಗೆ, ಒಂದು ಬಲಗಡೆಗೆ. ಮುಸ್ಲಿಮರು ಬಹುಸಂಖ್ಯೆಯಲ್ಲಿರುವ ದೇಶದಲ್ಲಿ ನಮಗೆ ಹಲವಾರು ಅವಕಾಶಗಳು, ಸೌಲಭ್ಯಗಳು ಸಿಗ್ತವೆ ಎಂದು ಭಾವಿಸಿದ ಈ ದೇಶಗಳಲ್ಲಿ ಒಂದಕ್ಕೆ ಸಿಕ್ಕಿದ್ದು ಕೇವಲ ನಿರಾಸೆ, ಅನ್ಯಾಯ ಮತ್ತು ಪಕ್ಕಾ ಮಲತಾಯಿ ಧೋರಣೆ. ಆ ದೇಶ ಯಾವುದು ಅಂದರೆ ಪೂರ್ವ ಪಾಕಿಸ್ತಾನ, ಅಂದರೆ ಇವತ್ತಿನ ಬಾಂಗ್ಲಾದೇಶ. ಜನಸಂಖ್ಯೆಯಲ್ಲಿ ಅತಿ ಹೆಚ್ಚಿದ್ದು ಕೂಡ, ಆರ್ಥಿಕವಾಗಿ ಜಾಸ್ತಿ ಲಾಭ ಒದಗಿಸುವ ದೇಶವಾಗಿದ್ದು ಕೂಡ ಈ ಭಾಗಕ್ಕೆ ಅಂದರೆ ಆ ಒಂದು ಪ್ರಾಂತ್ಯಕ್ಕೆ ಸಿಕ್ಕಿದ್ದು ಕೇವಲ ಅಲ್ಪ ಪ್ರಮಾಣದ ಬಜೆಟ್ ಮಾತ್ರ. ಅಷ್ಟೇ ಅಲ್ಲದೆ ಉರ್ದು ನಮ್ಮ ರಾಷ್ಟ್ರಭಾಷೆ ಅಂದಾಗ ಬಾಂಗ್ಲಾ ಮುಸ್ಲಿಮರು ಅಕ್ಷರಶಃ ದಂಗಾಗಿ ಹೋಗಿದ್ರು ಮತ್ತು ಕೆರಳಿ ಹೋಗಿದ್ರು. ಯಾಕೆಂದರೆ ಇವರ ಮಾತೃಭಾಷೆ ಬಂಗಾಳಿ ಆಗಿತ್ತು. ಯಾಕೆಂದರೆ ಇವರು ಮೂಲತಃ ಭಾರತದವರು. ಇದೆಲ್ಲದರ ಫಲಿತಾಂಶ ಏನು ಅಂದರೆ ಅದುವೇ ಬಾಂಗ್ಲಾ ವಿಮೋಚನೆ. ಅಂದರೆ ಪೂರ್ವ ಪಾಕಿಸ್ತಾನ ನಶಿಸಿ ಅದರ ಜಾಗದಲ್ಲಿ ಬಾಂಗ್ಲಾದೇಶ ಹುಟ್ಟಿಕೊಂಡಿದ್ದು. ಇದಕ್ಕೆ ಸಾಥ್ ಕೊಟ್ಟಿದ್ದು ಭಾರತ. ಬಾಂಗ್ಲಾ ಕ್ರಾಂತಿಕಾರಿಗಳಿಗೆ ಆಶ್ರಯ ನೀಡಿದ್ದು ಮಾತ್ರವಲ್ಲ, ಶಸ್ತ್ರಾಸ್ತ್ರಗಳ ತರಬೇತಿ ನೀಡಿದ್ದು ಕೂಡ ಭಾರತವೇ. ಈ ಕಾರಣಕ್ಕೆ ಪಾಕಿಸ್ತಾನ ಭಾರತೀಯ ವಾಯುನೆಲೆಗಳ ಮೇಲೆ ಡಿಸೆಂಬರ್ 3, 1971ಕ್ಕೆ ತನ್ನ ವಾಯುಸೇನೆ ಮೂಲಕ ದಾಳಿ ಮಾಡಿತ್ತು. ಈ ಮೂಲಕ ಅದುವರೆಗೆ ಪಾಕಿಸ್ತಾನದ ಆಂತರಿಕ ಯುದ್ಧವಾಗಿದ್ದು ಆ ಸಂದರ್ಭದಲ್ಲಿ ಅದು ಅಂತಾರಾಷ್ಟ್ರೀಯ ಸಂಗ್ರಾಮವಾಗಿ ಬದಲಾಗಿತ್ತು. ಈ ಸಮಯದಲ್ಲಿ ಕೇಳಿ ಬಂದದ್ದೇ ಆ ಉಕ್ಕಿನ ಮಹಿಳೆಯ ಹೆಸರು, ಆಕೆಯೇ ಶ್ರೀಮತಿ ಇಂದಿರಾ ಗಾಂಧಿ. ಎಂದೂ ಭಯವನ್ನೇ ನೋಡಿರದ ಮಹಿಳೆ ಎಂಬಂತೆ ಆಕೆ ಪಾಕಿಸ್ತಾನದ ವಿರುದ್ಧ ತಿರುಗಿಬಿದ್ರು. 13 ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಕೊನೆಗೂ ಪಾಕಿಸ್ತಾನ ಮಂಡಿ ಊರ್ತು. ಬರೋಬ್ಬರಿ 93,000 ಪಾಕಿಸ್ತಾನದ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಸಾಲಾಗಿ ಹಡಗು ಹತ್ತುವ ದೃಶ್ಯಗಳು ಇಂದಿರಾ ಗಾಂಧಿಯವರ ದಿಟ್ಟ ನಿರ್ಧಾರದ ಪರಿಣಾಮವಾಗಿದ್ದು. ಅಷ್ಟೇ ಅಲ್ಲ, ಡಿಸೆಂಬರ್ 16, 1971ರಂದು ಪೂರ್ವ ಪಾಕಿಸ್ತಾನದ ಕಮಾಂಡರ್ ಆಗಿದ್ದ ಲೆಫ್ಟಿನೆಂಟ್ ಜನರಲ್ AAK Niazi ಶರಣಾಗತಿಯ ಒಪ್ಪಂದಕ್ಕೆ ಸಹಿ ಹಾಕಿದರು. ಇಂದಿಗೂ ಕೂಡ ಆ ಭಾವಚಿತ್ರ ಭಾರತದ ಸೇನಾ ಮುಖ್ಯಸ್ಥರ ಮುಖ್ಯ ಚೇಂಬರ್ನಲ್ಲಿದೆ.
ಇಂದಿರಾ ಗಾಂಧಿಯವರು ಅಂದು ಅಮೆರಿಕದ ಒತ್ತಡದ ಮಧ್ಯೆಯೂ ಕೂಡ ಅಂದಿನ USSR ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕಿದರು. ಶೀತಲ ಸಮರದ ಅಂದಿನ ಕಾಲದಲ್ಲಿ ಇಂತಹ ದಿಟ್ಟ ನಿರ್ಧಾರ ತೆಗೆದುಕೊಳ್ಳುವುದು ಎಷ್ಟು ಅಪಾಯಕಾರಿ ಮತ್ತು ಎಂಥ ಗುಂಡಿಗೆ ಬೇಕು ಅನ್ನೋದನ್ನು ಯೋಚನೆ ಮಾಡಿ. ಓರ್ವ ಮಹಿಳೆ ಅಂದರೆ ಇಂದಿರಾ ಗಾಂಧಿ ಅಂದು ಸೋಲಿಸಿದ್ದು ಕೇವಲ ಪಾಕಿಸ್ತಾನವನ್ನು ಮಾತ್ರವಲ್ಲ, ಅದರೊಂದಿಗೆ ಬೆಂಬಲ ನೀಡುತ್ತಿದ್ದ, ತಾನೇ ದೊಡ್ಡವನೇ ಎಂದು ಬೀಗುತ್ತಿದ್ದ ದೇಶಗಳನ್ನು ಕೂಡ, ದೊಡ್ಡಣ್ಣ ಚಿಕ್ಕಣ್ಣ ಎಂದು ಬೀಗುತ್ತಿದ್ದ ದೇಶಗಳನ್ನು ಕೂಡ ಅವರು ಮಣ್ಣು ಮುಕ್ಕಿಸಿದರು. ಆ ರೀತಿ ಬಾಂಗ್ಲಾದೇಶ ಹುಟ್ಕೊಂತು. ಇದು ಪಾಕಿಸ್ತಾನಕ್ಕೆ ಬಾಂಗ್ಲಾ ಮೂಲಕ ಆರಾಮಾಗಿ ಹರಿದು ಬರುತ್ತಿದ್ದ ಆದಾಯವನ್ನು ಸಂಪೂರ್ಣವಾಗಿ ನಿಲ್ಲಿಸಿತು. ಅರ್ಧದಷ್ಟು ಜನಸಂಖ್ಯೆಯನ್ನು ಪಾಕಿಸ್ತಾನ ಕಳೆದುಕೊಂಡಿತು. ಇದೇ ರೀತಿ ನಾವು ಇನ್ನೂ ಒಂದು ಅಂಶವನ್ನು ಮರೀಲೇಬಾರದು. 1971ರ ಯುದ್ಧದಲ್ಲಿ ಕೆಲವು ಬ್ಲಂಡರ್ಗಳು ಕೂಡ ಆಗಿವೆ. ಭಾರತ ಬಂಧಿಸಿದ್ದ 99,000 ಪಾಕಿಸ್ತಾನದ ಯುದ್ಧ ಕೈದಿಗಳನ್ನು ಯಾವುದೇ ಲಾಭವಿಲ್ಲದೆ, ಯಾವುದೇ ನೆಗೋಷಿಯೇಷನ್ ಇಲ್ಲದೆ ಬಿಟ್ಟು ಕಳಿಸಲಾಯಿತು. ಆದರೆ ನಮ್ಮ 54ಕ್ಕೂ ಹೆಚ್ಚು ಅಧಿಕಾರಿಗಳು, ಸೈನಿಕರು ಮತ್ತು ಪೈಲಟ್ಗಳು ಪಾಕಿಸ್ತಾನಿಗಳಿಂದ ಬಂಧಿಸಲ್ಪಟ್ಟಿದ್ರು ಅಥವಾ ಹೇಳ ಹೆಸರಿಲ್ಲದೆ ಕಣ್ಮರೆಯಾದರು. ಯಾಕೆಂದರೆ ಇಲ್ಲಿ ತನಕ ಅವರು ಯಾರೂ ಭಾರತಕ್ಕೆ ಮರಳಿಲ್ಲ, ಅದನ್ನು ಯಾರೂ ಕೇಳಿಯೂ ಇಲ್ಲ. ಕೊನೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ಒಪ್ಪಿಗೆ ಕೊಟ್ಟು ಸಹಿ ಮಾಡಿದ ಶಿಮ್ಲಾ ಒಪ್ಪಂದವನ್ನು ಕೂಡ ಪಾಕಿಸ್ತಾನ ಅನುಸರಿಸಲೇ ಇಲ್ಲ. ಇದು ಬಾಂಗ್ಲಾದೇಶ ಹುಟ್ಟಿಕೊಂಡ ಕಥೆ. ಈಗ ಮತ್ತೆ ವರ್ತಮಾನಕ್ಕೆ ಬರೋಣ. ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಈಗ ನಡೀತಾ ಇರೋದು ಯುದ್ಧವಲ್ಲ, ಅದು ಕೇವಲ ಸಂಘರ್ಷ ಅಂತ ಹೇಳ್ಬೋದು. ಇದು ಆರಂಭವಾಗಿದ್ದು ಭಯೋತ್ಪಾದಕ ಕೃತ್ಯದ ವಿರುದ್ಧವಾಗಿ. ಏಪ್ರಿಲ್ 22, 2025ರಂದು ಪಾಕಿಸ್ತಾನ ಮತ್ತು ಸ್ಥಳೀಯ ಒಟ್ಟು 5 ಆತಂಕವಾದಿಗಳು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆಂದು ಬಂದಿದ್ದ ಹಿಂದೂ ಪ್ರವಾಸಿಗರನ್ನೇ ಗುರಿಯಾಗಿರಿಸಿಕೊಂಡು ಕೊಂದು ಹಾಕಿದರು. ಇದಕ್ಕೆ ಉತ್ತರವಾಗಿ ಭಾರತ ಸರ್ಕಾರ ಮೇ 7ಕ್ಕೆ ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರುವ 9 ಭಯೋತ್ಪಾದಕ ಸಂಘಟನೆಗಳ ಶಿಬಿರಗಳ ಮೇಲೆ ದಾಳಿ ಮಾಡಿತು ಮತ್ತು ಬರೋಬ್ಬರಿ 80ಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಸಂಹಾರ ಮಾಡಿತು. ಇದಾದ ನಂತರ ಪಾಕಿಸ್ತಾನ ಭಾರತದ ಮೇಲೆ, ಅದರಲ್ಲೂ ಅಮಾಯಕ ನಾಗರಿಕರ ಮೇಲೆ ಶೆಲ್ ದಾಳಿ ಮತ್ತು ಡ್ರೋನ್ ದಾಳಿ ನಡೆಸಿತು. ಆದರೆ ಭಾರತದ ಸೇನೆ ಪಾಕಿಸ್ತಾನದ ಎಲ್ಲ ಯೋಜನೆಗಳನ್ನು ಕೂಡ ಧ್ವಂಸ ಮಾಡಿತು. ಈ ಮಧ್ಯೆ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ದಿಟ್ಟ ನಾಯಕತ್ವವನ್ನು ಕೂಡ ನಾವು ನೆನೆಯಲೇಬೇಕು. ಯಾವುದೇ ಸುಳಿವು ನೀಡದೆ ಪಾಕಿಸ್ತಾನಕ್ಕೆ ಭಾರೀ ಶಾಕ್ ನೀಡಿದರು. ಆದರೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಫುಲ್ ಫ್ಲೆಡ್ಜ್ ಆದ ಯುದ್ಧ ಆರಂಭವಾಗಲಿದೆ ಎಂದು ಅಂದಾಜು ಮಾಡ್ತಿರುವಂಥ ಸಂದರ್ಭದಲ್ಲಿಯೇ ಅಮೆರಿಕ ಎರಡೂ ದೇಶಗಳನ್ನು ಕೂಡ ಶಾಂತಿ ಒಪ್ಪಂದಕ್ಕೆ, ಅಂದರೆ ಸೀಸ್ ಫೈರ್ಗೆ ಒಪ್ಪುವಂತೆ ಮನವೊಲಿಸಿತು. ಆಬ್ವಿಯಸ್ಲಿ ಭಾರತ ಕೂಡ ಇದನ್ನು ಒಪ್ಪಿತು. ಆದರೆ ನಾನು ಆಗಲೇ ಹೇಳಿದ ಹಾಗೆ ಭಾರತ ಈ ಒಪ್ಪಿಗೆ ಸೂಚಿಸಿ ತನ್ನ ಕೈಯಲ್ಲಿ ಇದ್ದ ದೊಡ್ಡ ಅವಕಾಶವನ್ನು ಕಳೆದುಕೊಳ್ತಾ. ಏನದು ಅವಕಾಶ? ಆ ಅವಕಾಶದ ಹೆಸರೇ ಬಲೂಚಿಸ್ತಾನ್. 1971ರಲ್ಲಿ ಹೇಗೆ ಬಾಂಗ್ಲಾದೇಶವನ್ನು ಬೇರ್ಪಡಿಸಿ ಪಾಕಿಸ್ತಾನಕ್ಕೆ ಭಾರತ ಮರ್ಮಾಘಾತವನ್ನು ನೀಡಿತ್ತೋ, ಅದೇ ರೀತಿ ಇಂದು ಬಲೂಚಿಸ್ತಾನವನ್ನು ಪ್ರತ್ಯೇಕ ಮಾಡುವ ಸುವರ್ಣ ಅವಕಾಶ ಭಾರತದ ಪಾಲಿಗಿತ್ತು.
ಅದು ಹೇಗೆ? ಬನ್ನಿ ಮೊದಲು ಬಲೂಚಿಸ್ತಾನದ ಸ್ಥಿತಿಯನ್ನು ತಿಳ್ಕೊಂಡು ಬರೋಣ. ಬಲೂಚಿಸ್ತಾನ ಪಾಕಿಸ್ತಾನದ ನೈಋತ್ಯ ಪ್ರಾಂತ್ಯದಲ್ಲಿರುವ ಈ ಪ್ರಾಂತ್ಯ ದಶಕಗಳಿಂದ ಸ್ವಾತಂತ್ರ್ಯ ಹೊಂದಲು, ವಿಭಜನೆ ಹೊಂದಲು ಹೋರಾಡ್ತಾ ಇದೆ. ಇದಕ್ಕೆ ಕಾರಣಗಳು ಕೂಡ ಇವೆ. ಬಲೂಚಿಗಳು ಎಂದೂ ಕೂಡ ತಮ್ಮನ್ನು ತಾವು ಪಾಕಿಸ್ತಾನದ ಭಾಗ ಎಂದು ಒಪ್ಪಿಕೊಂಡೇ ಇಲ್ಲ. ಇದರೊಂದಿಗೆ ಪಾಕಿಸ್ತಾನ ಸರ್ಕಾರ ಕೂಡ ಈ ಪ್ರದೇಶದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೇ ಇಲ್ಲ. ಪಾಕಿಸ್ತಾನಕ್ಕೆ ಕಣ್ಣಿದ್ದದ್ದು ಕೇವಲ ಬಲೂಚಿಸ್ತಾನದ ರಿಸೋರ್ಸ್ಗಳ ಮೇಲೆ ಮಾತ್ರ. ಜೊತೆಗೆ ಪಾಕಿಸ್ತಾನ ಅಂದರೆ ನಿಜವಾಗಿಯೂ ಪಂಜಾಬ್ ಪ್ರಾಂತ್ಯ ಮಾತ್ರ ಎಂಬ ಭಾವನೆ ಕೂಡ ಬಲೂಚಿಸ್ತಾನದಲ್ಲಿದೆ. ಯಾಕೆಂದರೆ ಇಲ್ಲಿಯ ಸೇನಾಧಿಕಾರಿಗಳು, ಆಡಳಿತಾಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ಕೂಡ ಬಹುತೇಕ ಪಂಜಾಬ್ ಪ್ರಾಂತ್ಯದವರಾಗಿರ್ತಾರೆ. ಹೀಗಾಗಿ ಬಲೂಚಿಸ್ತಾನದ ಧ್ವನಿಯನ್ನು ಗುರುತಿಸಲು, ಸಂತೈಸಲು ಪಾಕಿಸ್ತಾನ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಇದರೊಂದಿಗೆ CPEC ಅಂದರೆ ಚೈನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ಮೂಲಕ ಚೀನಾ ಬಲೂಚಿಸ್ತಾನಕ್ಕೆ ರೋಡ್ ಸಂಪರ್ಕ, ರಸ್ತೆ ಸಂಪರ್ಕ ನೀಡ್ತಾ ಇದ್ದು, ಇದಕ್ಕೆ ಕೂಡ ಬಲೂಚಿಸ್ತಾನದ ಸ್ಥಳೀಯರ ತೀವ್ರ ವಿರೋಧ ಇದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನ ಸೇನೆ ಬಲೂಚಿಗಳ ಮೇಲೆ ಮಾಡಿರುವ ಅತ್ಯಾಚಾರ, ಕೊಲೆ ಅವರನ್ನು ಇನ್ನಷ್ಟು ಪಾಕ್ ವಿರೋಧಿಗಳಾಗುವಂತೆ ಮಾಡಿದೆ. ಹೀಗಾಗಿ ಅವರು ಪ್ರಸಕ್ತ ಸಂಘರ್ಷದ ಲಾಭವನ್ನು ಪಡೆಯಲು ಇಚ್ಛಿಸುತ್ತಾರೆ. ಇದಕ್ಕೆ ಹೊಂದುವಂತೆ ಮೇ 9, 2025ರಂದು ಅಂದರೆ ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದ ಮಧ್ಯೆಯೇ ಬಲೂಚಿಸ್ತಾನ ತಾನು ಸ್ವತಂತ್ರ ಎಂದು ಘೋಷಣೆ ಮಾಡಿಕೊಂಡಿದೆ. ಭಾರತದ ನೆರವಿಗೆ ಕಾಯುತ್ತಿರುವ ಬಲೂಚಿಸ್ತಾನ ತನ್ನ ಸಂಘಟನಾತ್ಮಕ ಹೋರಾಟವನ್ನು ಮುಂದುವರಿಸಿದೆ. ಪಾಕಿಸ್ತಾನದ ವಿರುದ್ಧ ಇನ್ನಷ್ಟು ಪ್ರತಿದಾಳಿಗಳನ್ನು ಭಾರತ ಮಾಡಿ ಪಾಕಿಸ್ತಾನಕ್ಕೆ ನೇರ ಬೆಂಬಲ ಸೂಚಿಸಿದರೆ 1971ರಂತೆ ಮತ್ತೊಮ್ಮೆ ಭಾರತ ಪಾಕಿಸ್ತಾನದ ಮೂಲಕ ಮತ್ತೊಂದು ರಾಷ್ಟ್ರವನ್ನು ಹುಟ್ಟಿ ಹಾಕಬಹುದಿತ್ತು, ಪಾಕಿಸ್ತಾನವನ್ನು ಮತ್ತೊಮ್ಮೆ ವಿಭಜಿಸಬಹುದಿತ್ತು. ಆದರೆ ಅದು ಆಗಲಿಲ್ಲ. ಯಾಕೆಂದರೆ ಅಂದಿನ ಸ್ಥಿತಿಗತಿಗಳೇ ಬೇರೆ, ಇಂದಿನ ಕಂಡೀಷನ್ಗಳೇ ಬೇರೆ. ಹಾಗೆ ನೋಡಿದರೆ ಸೀಸ್ ಫೈರ್ನ ಈ ನಿರ್ಣಯ ಅಂದರೆ ಶಾಂತಿ ಒಪ್ಪಂದದ ಈ ಒಂದು ನಿರ್ಣಯ ಒಂದು ರೀತಿಯಲ್ಲಿ ಒಳ್ಳೆಯದೇ ಅಂತ ಹೇಳಬೇಕು. ಯಾಕೆಂದರೆ 1971ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಡೆದಾಗ ಇಬ್ಬರೂ ಕೂಡ ನ್ಯೂಕ್ಲಿಯರ್ ಶಕ್ತಿಗಳಾಗಿರಲಿಲ್ಲ, ಅಂದರೆ ನ್ಯೂಕ್ಲಿಯರ್ ವೆಪನ್ಸ್ ಇಬ್ಬರ ಹತ್ರನೂ ಇರಲಿಲ್ಲ. ಆದರೆ ಇಂದಿನ ಸ್ಥಿತಿ ಹಾಗಿಲ್ಲ, ಇಬ್ಬರ ಬಳಿಯೂ ನ್ಯೂಕ್ಲಿಯರ್ ವೆಪನ್ಸ್ ಇದೆ. ಒಂದು ತಪ್ಪು ನಿರ್ಣಯ ಎರಡೂ ದೇಶಗಳು ಹಿಂದಕ್ಕೆ ಹೋಗುವಂಥ, ನಾಶವಾಗುವ ಮಟ್ಟಕ್ಕೆ ಹೋಗುವಂಥ ಸಂದರ್ಭ ಕ್ರಿಯೇಟ್ ಮಾಡುವ ಸಾಧ್ಯತೆ ಇತ್ತು. ಮತ್ತು ಅವತ್ತು ಭಾರತ ಮತ್ತು ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಹೆಚ್ಚು ಕಡಿಮೆ ಒಂದೇ ಆಗಿತ್ತು. ಆದರೆ ಇಂದು ಪಾಕಿಸ್ತಾನ ಅಂತಾರಾಷ್ಟ್ರೀಯ ಭಿಕ್ಷುಕನ ಪಟ್ಟವನ್ನು ಕಟ್ಟಿಕೊಂಡಿದೆ. ಆದರೆ ಭಾರತ ವಿಶ್ವದ ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಮುಂದಿನ ದಶಕ ಭಾರತದ್ದು ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇದರೊಂದಿಗೆ ಪಾಕಿಸ್ತಾನ ವಿಶ್ವದ ಅತಿದೊಡ್ಡ ಭಯೋತ್ಪಾದನೆ ಕೇಂದ್ರಬಿಂದು ಕೂಡ ಮಾತ್ರವಾಗಿದೆ. ಭಾರತ ಮತ್ತು ಪಾಕಿಸ್ತಾನ ಮಧ್ಯದ ಇಂದಿನ ಸ್ಥಿತಿಗತಿಗಳನ್ನ ನಾವು ಗಮನಿಸೋದಾದರೆ ಇನ್ನೊಂದಷ್ಟು ಅಂಕಿಅಂಶಗಳನ್ನ ನಾವು ನೋಡಬಹುದು. ಭಾರತದ ಇಂದಿನ ಪಾಪ್ಯುಲೇಷನ್ 140 ಕೋಟಿ. ಅಂದಿನ GDP ಅಂದರೆ 1971ರ GDP 67.35 billion dollar.
ಆದರೆ ಇಂದಿನ GDP $4.18 trillion, ಅಂದರೆ ವಿಶ್ವದ ನಾಲ್ಕನೇ ಆರ್ಥಿಕ ಶಕ್ತಿ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದು $47.66 ಮಿಲಿಯನ್ ಮಾತ್ರ, ಆದರೆ ಇಂದು $5.81 ಬಿಲಿಯನ್. ಅಂದು ಭಾರತ 10 ಅತಿದೊಡ್ಡ ಆರ್ಥಿಕ ಶಕ್ತಿಗಳ ಪೈಕಿ ಒಂದಾಗಿತ್ತು, ಆದರೆ ಇಂದು ನಾಲ್ಕನೇ ಸ್ಥಾನದಲ್ಲಿದೆ. ಹೀಗಾಗಿ ಅಂದಿನ ಇಂದಿರಾ ಗಾಂಧಿ ಮತ್ತು ಇಂದಿನ ನರೇಂದ್ರ ಮೋದಿಯವರನ್ನು ತುಲನೆ ಮಾಡಿ ನೋಡಲು ಸಾಧ್ಯವಿಲ್ಲ. ಯಾಕೆಂದರೆ ಸ್ಥಿತಿಗತಿಗಳು ಬೇರೆ ಆಗಿದೆ. ಅಂದು ಅಮೆರಿಕ ಪಾಕಿಸ್ತಾನದ ಪರವಾಗಿ ಭಾರತದ ವಿರುದ್ಧ ಶಸ್ತ್ರಾಸ್ತ್ರಗಳು ನೀಡಿ ಪ್ರಚೋದನೆ ಮಾಡಿತ್ತು. ಆದರೆ ಇಂದು ಅದೇ ಅಮೆರಿಕೆಗೆ ಭಾರತ ಬೇಕಾಗಿದೆ. ಯಾಕೆಂದರೆ ಭಾರತ ಅತಿದೊಡ್ಡ ಮಾರುಕಟ್ಟೆ, ಜೊತೆಗೆ ಅಮೆರಿಕದಲ್ಲಿರುವ ಭಾರತದ ನಾಗರಿಕರು, ಅಮೆರಿಕಾಗೆ ತಲೆನೋವಾಗಿರುವ ಚೀನಾವನ್ನು ನಿಯಂತ್ರಿಸಲು ಭಾರತ ಬೇಕೇ ಬೇಕು. ಹೀಗೆ ಹತ್ತು ಹಲವು ಕಾರಣಗಳಿಂದಾಗಿ ಅಮೆರಿಕೆಗೆ ಭಾರತ ಬೇಕು. ಹಾಗೆ ಇಂದಿರಾ ಗಾಂಧಿಯವರು ತೆಗೆದುಕೊಂಡ ಆ ನಿರ್ಧಾರ ಅಂದಿನ ಭಾರತಕ್ಕೆ ಅಗತ್ಯ ಇತ್ತು. ಹಾಗೆ ಇಂದು ನರೇಂದ್ರ ಮೋದಿಯವರು ತೆಗೆದುಕೊಂಡ ನಿರ್ಧಾರ ಇಂದಿನ ಭಾರತಕ್ಕೆ ಅಗತ್ಯವಿದೆ. ಯುದ್ಧದಿಂದ ದೇಶ ಹಿಂದಕ್ಕೆ ತಳ್ಳಲ್ಪಡುತ್ತದೆ ಹೊರತು ಅಭಿವೃದ್ಧಿಯಂತೂ ಸಾಧ್ಯವಿಲ್ಲ. ಹೀಗಾಗಿ ಇಬ್ಬರೂ ನಾಯಕರ ಬಗ್ಗೆ ಯೋಚನೆ ಮಾಡಿದರೆ ಇಬ್ಬರೂ ಕೂಡ ತಮ್ಮದೇ ಆದ ಕೊಡುಗೆಗಳನ್ನ ನೀಡಿದ್ದಾರೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.